ನೀವು ಕೂಡ ಅರೆಸ್ಟ್ ಆಗ್ತೀರಿ. ಏನಕ್ಕೆ ಅದು ಅರೆಸ್ಟ್ ಆಗೋದು? ಏನು ಕತೆ ಅದು?
ಸರ್, ಆ ವಿಡಿಯೋ ಮಾಡಿ ನನ್ನ ಮನೇಲಿ ಹೋಗಿ ಮಲಗಿ ಬೆಳಗ್ಗೆ ಎದೊಳ್ತಾ ಇದ್ದಂಗೆ ಬೆಳಗ್ಗೆ ನಮ್ಮ ಮನೆ ಹತ್ರ ಇದ್ದಾರೆ ಸರ್. ಯಾವುದೇ ಒಂದು ನೋಟಿಸ್ ಇಲ್ಲ, ಒಂದು ಕಂಪ್ಲೇಂಟ್ ಲೆಟರ್ ಇಲ್ಲ, ಒಂದು ಫೋನ್ ಇಲ್ಲ ಸರ್. ಸೀದಾ ಏಕಾಏಕಿ ಬಂದು ಕರ್ಕೊಂಡು ಹೋಗ್ಬಿಟ್ರು ಚಿಕ್ಕಜಾಲ್ದು.
ಅಲ್ಲ, ನಿಮ್ಗೆ ಭಯನೇ ಆಗಿಲ್ವಾ ಇಲ್ಲಿವರೆಗೂ ಅಷ್ಟೊಂದೆಲ್ಲ? ನಾನು ಯಾವ್ದಾವ್ದು ಆಡಿಯೋಗಳೆಲ್ಲ ಕೇಳಿದೆ ನಾನು, ನನಗೆ ಯಾಕೆ ಬೇಕು ಈ ತಾಪತ್ರೆ ಎಲ್ಲ ಅಂತ ಹೇಳಿ ಸೈಲೆಂಟ್ ಆಗಿರೋಕ್ಕಾಗಲ್ವಾ?
ನಾನು ಬೆಂಗಳೂರಲ್ಲಿ ಎಲ್ಲ ಥರ ಜನನೂ ನೋಡಿದ್ದೀನಿ, ಎಲ್ಲ ಥರ ಸಮಾಜ ಸೇವೆನೂ ಮಾಡಿದ್ದೀನಿ. ಅಂದರೆ ಸರ್, ನಾನು ಮಾಡಿದ್ದೀನಿ ಅಂತ ಎಲ್ಲೂ ಹೇಳ್ಕೊಂಡಿಲ್ಲ ಸರ್.
ನಾಟಿ ಕೋಳಿ ಇಟ್ಕೊಂಡು ಅವರೇ ವರ್ತೂರ್ ಸಂತೋಷ ಅಡುಗೆ ಮಾಡಿ ಊಟ ಬಡಿಸೋದು, ಹುಡುಗರ ಜೊತೆ ಎಲ್ಲ ಪಾರ್ಟಿ ಮಾಡೋದು.
ಅಯ್ಯೋ ಸರ್, ಅದೆಲ್ಲ ಸುಳ್ಳೆ ಸರ್.
ನೀವು ತೋಟದ ಮನೆಯಲ್ಲೆಲ್ಲ ಆ ಥರ ಎಲ್ಲ ಎಂಜಾಯ್ ಮಾಡಿದ್ದೀರಾ
ಇವರು ಆ ವಿಡಿಯೋ ಮಾಡ್ತಾರೆ ಗೊತ್ತಾ, ಆ ವಿಡಿಯೋ ಮಾಡೋದೇ ಒಂದು ಇವರು ಅದೇ ಇವ್ರದ್ದೊಂದು ವ್ಯೂಸ್ ಹೋಗ್ಬೇಕು, ಮತ್ತು ಈ ಮಾಧ್ಯಮದಲ್ಲಿ ಓಡಾಡಬೇಕು, ಇವ್ನು varthur santhosh ಓಡಾಡ್ತಾ ಇರಬೇಕು
ಸರ್? ನೀವು ಇಷ್ಟೆಲ್ಲ ಧ್ವನಿ ಎತ್ತಿದ ಮೇಲೆ ಅವ್ರ ವಿರುದ್ಧ ಮಾತಾಡಿದ್ಮೇಲೆ ವರ್ತೂರ್ ಸಂತೋಷ್ ಯಾವತ್ತಾದರೂ ಫೋನ್ ಮಾಡಿ ಮಾತಾಡಿದಾರಾ? ಅಥವಾ ನೀವೇನಾದರೂ ಫೋನ್ ಮಾಡಿ ಮಾತಾಡೋ ಪ್ಲ್ಯಾನ್ ಮಾಡಿದ್ರಾ?
ಸರ್. ಅವ್ನು ಮಾತಾಡೋಕ್ಕಾಗೋದೇ ಇಲ್ಲ, ಮಾತಾಡೋಕ್ಕೆ ಆಗಲ್ಲ ಸರ್.
ಯಾವತ್ತಾದ್ರೂ ಪ್ರಯತ್ನ ಪಟ್ಟಿದ್ರಾ?
ಅವನು ನನ್ನ ಹತ್ರ ಮಾತಾಡಬೇಕು ಅಂದರೆ ನಾನು ಈಗಲೂ ಹೇಳ್ತಾ ಇದ್ದೀನಲ್ಲ ಸರ್, ನೇರ ನೇರನೇ ಬಾರಪ್ಪ ಚರ್ಚೆಗೆ ಅಂತಲೇ ಕರೀತಾ ಇದ್ದೀನಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಸರ್, ಯಾವತ್ತೂ ಅಷ್ಟೇ ಒಬ್ಬ ವ್ಯಕ್ತಿನ ಇಂಡೈರೆಕ್ಟಾಗಿ ಬರಬಾರ್ದು ಸರ್ ತುಳಿಯೋಕ್ಕೆ.
ಹ್ಞೂ
ಪೊಲೀಸವ್ರ ಕೈಯಲ್ಲಿ ಬಂಧಿಸೋದು, ಆಮೇಲೆ ಯಾರೋ ಹುಡುಗರ ಕೈಯಲ್ಲಿ ಧಮಕಿ ಹಾಕ್ಸೋದು, ಆಮೇಲೆ ಕೊಲೆ ಮಾಡಿಸ್ತೀನಿ ಅನ್ಸೋದು, ಈ ದೌರ್ಜನ್ಯಕ್ಕೆಲ್ಲ ನಾನು ಬಗ್ಗಲ್ಲ, ಜಗ್ಗಲ್ಲ ಸರ್.
ಹ್ಞೂ ಅಲ್ಲ, ನಿಮ್ಗೆ ಭಯನೇ ಆಗಿಲ್ವಾ ಇಲ್ಲಿವರೆಗೂ ಅಷ್ಟೊಂದೆಲ್ಲ?
ನಾನು ನನ್ನ ಜರ್ನಿ
ನಾನು ಯಾವುದ್ಯಾವುದೋ ಆಡಿಯೋಗಳೆಲ್ಲ ಕೇಳಿದೆ ನಾನು, ನಿಮ್ಗೆ ಭಯ ಆಗಿಲ್ವಾ?
ಹೌದು ಸರ್, ಇಲ್ಲ ಸರ್, ನಾನೊಂದು ಹೇಳ್ತೀನಿ ಕೇಳಿ ಸರ್.
ಇನ್ನೂ ಪ್ರಾಣದ ಮೇಲೆ ಭಯ ಆಗಿಲ್ವಾ? ಹ್ಞೂ ನನಗೆ ಯಾಕೆ ಬೇಕು ಈ ತಾಪತ್ರೆ ಎಲ್ಲ ಅಂತ ಹೇಳಿ ಸೈಲೆಂಟಾಗಿ ಇರೋಕ್ಕಾಗಲ್ವಾ?
ಬೆಂಗಳೂರಲ್ಲಿ ನಾನು ಇಲ್ಲ ಸರ್, 10 ವರ್ಷದಿಂದ ಬೆಂಗಳೂರಲ್ಲಿ ಇದ್ದೀನಿ ಸರ್.
ಹ್ಞೂ
ನಾನು ಬೆಂಗಳೂರಲ್ಲಿ ಎಲ್ಲ ಥರ ಜನನೂ ನೋಡಿದ್ದೀನಿ, ಎಲ್ಲ ಥರ ಸಮಾಜ ಸೇವೆನೂ ಮಾಡಿದ್ದೀನಿ. ಅಂದರೆ ಸರ್, ನಾನು ಮಾಡಿದ್ದೀನಿ ಅಂತ ಎಲ್ಲೂ ಹೇಳ್ಕೊಂಡಿಲ್ಲ ಸರ್. ಅದಕ್ಕೆ ಇವತ್ತು ನಾನು ಹಿಂಗಿದ್ದೀನಿ. ಎಲ್ಲ ಇನ್ನೊಬ್ರಿಗೆ ಒಳ್ಳೇದು ಮಾಡೋಕೆ ಹೋಯ್ತೀವಿ, ಅವ್ರು ಚೆನ್ನಾಗಿ ಆಗೋಯ್ತಾರೆ, ನಾವು ನೆಲಕ್ಕೆ ಬಿದ್ದೋಗ್ತಾ ಇದ್ದೀವಿ.
ಅಲ್ಲ, ನಾನು ಕೇಳೋ ಪ್ರಶ್ನೆ, ನಿಮ್ಗೆ ಭಯ ಆಗಿಲ್ವಾ ಅಷ್ಟೆಲ್ಲ ಧಮಕಿ ಹಾಕಿದ್ರು?
ಭಯ ಇಲ್ಲ ಸರ್, ಸರ್ ಭಯ ಇಲ್ಲ ಸರ್. ನಾವು ಎಲ್ಲ ಥರನೂ ನೋಡ್ಬಿಟ್ಟಿದ್ದೀನಿ ಸರ್ ನಾನು. ಇವತ್ತು ಎಷ್ಟೋ ಜನ ಇವಾಗ ಈಗ ಅಲ್ಲಿ ಇದು ರಕ್ಷಣಾ ವೇದಿಕೆ
ಅಲ್ಲ ಸರ್, ಯಾರಾದರೂ ನೀವು ಒಬ್ಬೊಬ್ಬರೇ ಓಡಾಡ್ತಾ ಇರ್ತೀರಿ, ನಾನೆಲ್ಲೋ ನೀವು ಬೇಜಾನ್ ದುಡ್ಡು ಮಾಡ್ಬಿಟ್ಟಿರ್ತೀರಿ, ಕಾರಲ್ಲಿ ಬರ್ತೀರಿ ಸ್ಟುಡಿಯೋಗೆ, ಅದು ಇದು ಅಂದ್ಕೊಂಡೆ. ನೀವು ಅನ್ಯತಾ ಭಾವಿಸ್ಬೇಡಿ, ನೀವು ಇವತ್ತಿಗೂ ನಾನು ದುಡ್ಡು ಮಾಡಿದ್ದೀರಿ ಅಂತಲೇ ಅಂದ್ಕೊಂಡಿದ್ದೆ.
ಸರ್.
ನೀವು ಸಾಮಾನ್ಯ ನಮ್ಮಂತೆ ಸಾಮಾನ್ಯವಾಗಿ ನೀವು ಕೂಡ ಓಡಾಡ್ಕೊಂಡು ಬಂದಿದ್ದೀರಿ, ದ್ವಿಚಕ್ರ ವಾಹನದಲ್ಲಿ ಬಂದ್ರಿ, ಅದ್ರ ಬಗ್ಗೆ ನೀವು ಅನ್ಯತಾ ಭಾವಿಸ್ಬೇಡಿ ನಾನು ಇದನ್ನು ಹೇಳಿದ್ದಕ್ಕೆ. ಯಾಕಂದರೆ ಯಲಹಂಕ ಮಂಜು ಬೇಜಾನ್ ದುಡ್ಡು ಮಾಡ್ಕೊಂಬಿಟ್ಟಿರ್ತಾರೆ ವರ್ತೂರ್ ಸಂತೋಷ್ ಇಟ್ಕೊಂಡು ಅಂತ ಅಂದ್ಕೊಂಡಿದ್ರು. ಬಟ್ ನೀವು ಕೂಡ ಭಾಳ ಸರಳವಾಗಿ ಸಾಮಾನ್ಯವಾಗಿ ಬದುಕ್ತಾ ಇದ್ದೀರಿ, ಒಬ್ಬರೇ ಓಡಾಡ್ತಾ ಇದ್ದೀರಿ.
ಸರ್, ನಾನು ಸಾಮಾನ್ಯದ ವ್ಯಕ್ತಿ ಇವತ್ತು
ನಿಮಗೆ ಭಯ ಇಲ್ವಾ? ಯಾರನ್ನ ಹೊಡೆದ್ರೆ ಏನು ಮಾಡ್ತೀರಿ ಸರ್? ಇಷ್ಟೊಂದೆಲ್ಲ ವರ್ತೂರ್ ಸಂತೋಷಿಂದ ಅಷ್ಟು ಜನ ಹುಡುಗರೆಲ್ಲ ಇದ್ದಾರೆ, ಯಾರಾದರೂ ದಾಳಿ ಮಾಡಿದ್ರೆ ಏನು ಮಾಡ್ತೀರಿ?
ಇಲ್ಲ ಸರ್. ನೋಡಿ ಸರ್,
ನಿಮ್ಗೆ ಯಾಕೆ ಬೇಕು ಸೈಲೆಂಟಾಗಿದ್ರೆ ಆಗೋದಿಲ್ವಾ?
ನಾನು ಒಂದು ನ್ಯಾಯಯುತವಾಗಿ ಹೋಗ್ತಾ ಇದ್ದೀನಿ
ಏನಕ್ಕಂತ, ಏನು ನಿಮ್ಮ ಉದ್ದೇಶ ಏನು ಅಂತ?
ಸರ್. ನಮ್ಮ ಉದ್ದೇಶ ಒಂದೇ, ರೈತರಿಗೆ ಒಳ್ಳೇದಾಗಬೇಕು, ರೈತರಿಗೆ ಒಳ್ಳೇದಾಗಲಿ. ಯಾಕೆ ರೈತರುಗಳಿಗೆ ಪಾಪ ರೌಡಿಸಮ್ ಮಾಡಿಸ್ಬೇಕು? ಯಾಕೆ GKVK ಕೃಷಿ ಮೇಳದಲ್ಲಿ ಪಾಪ ಅವ್ರ ಬಗ್ಗೆ ಇಲ್ಲ ಸಲ್ಲದ್ ಮಾತಾಡಿ ಆ ಓರಿಗಳ ಬಗ್ಗೆ ಯಾಕೆ ಮಾತಾಡಬೇಕು?
ಇದೆಲ್ಲ ನನಗೆ ಇಷ್ಟ ಆಗಲಿಲ್ಲ ಸರ್. ಸರ್, ನನ್ನ ಮನಸ್ಸಲ್ಲಿ ಇದ್ದಿದ್ದೇ ಅವ್ನ ರೇಸಿಗೆ ಫಸ್ಟು ನನ್ನ ಹತ್ರ ಫಸ್ಟು ಪರಿಚಯ ಆದಾಗ ನಮ್ಮ ಅಣ್ಣನ ಮನೇಲಿ ಪರಿಚಯ ಆಗ್ತಾರೆ. ಆವಾಗೂ ಸಹ ನಾನು ರೈತ ಅಂತಾನೆ ಆತನಿಗೆ ಇಷ್ಟೆಲ್ಲ ನಾನು ನಿಮಗೆಲ್ಲ ಮಾಹಿತಿ ಕೊಡ್ತೀನಿ ಸರ್. ಯಾರ ಹತ್ರ ಕರ್ಕೊಂಡೋಗಿದ್ದೆ, ಎಲ್ಲೆಲ್ಲಿ ದುಡ್ಡು ಇಸ್ಕೊಟ್ಟೆ, ಎಲ್ಲ ಮಾಹಿತಿನೂ ಇದೆ ಸರ್ ನನ್ನ ಹತ್ರ. ನೀನು ಬಾ, ಅವ್ನು ಅದಕ್ಕೆ ನೇರ ನೇರ ಚರ್ಚೆಗೂ ಬಾರಪ್ಪ ಅಂತಲೂ ಕರೆದೆ.
ಓಕೆ, ಇತ್ತೀಚೆಗೆ ಫ್ರೀಡಮ್ ಪಾರ್ಕಲ್ಲಿ ಒಂದು ಪ್ರೊಟೆಸ್ಟ್ ಆಗಬೇಕು ಕರ್ನಾಟಕ ರಕ್ಷಣಾ ವೇದಿಕೆ ಪರವಾಗಿ.
ಹೌದು ಹೌದು,
ನಾರಾಯಣಗೌಡರು ಅವಾಗ ಅರೆಸ್ಟ್ ಆಗಿ ಮತ್ತೆ ರಿಲೀಸ್ ಕೂಡ ಆಗಿರ್ತಾರೆ. ನೀವು ಒಳಗಡೆ ಇದ್ರು, ಎಸ್ ಸಾರಿ, ಅವ್ರು ಒಳಗಡೆ ಕೂಡ ಇರ್ತಾರೆ, ನೀವು ಅವ್ರು ಅರೆಸ್ಟ್ ಆಗ್ತಾರೆ, ನೀವು ಕೂಡ ಅರೆಸ್ಟ್ ಆಗ್ತೀರಿ.
ಇಲ್ಲ ಅವ್ರು ಒಳಗಡೆ ಇದ್ದರು ಆಲ್ರೆಡಿ
ಏನಕ್ಕೆ ಅದು ಅರೆಸ್ಟ್ ಆಗೋದು, ಏನು ಕತೆ ಅದು ಅಂತ?
ಸರ್. ನೋಡಿ, ಈ ವಿಚಾರ ನೀವು ಕೇಳಿದ್ದು ತುಂಬ ಸಂತೋಷ. 13 ದಿನ ಆಗಿರುತ್ತೆ ಸರ್, ನಾರಾಯಣಗೌಡರು ಅಣ್ಣವರು ಒಳಗಡೆ ಇರ್ತಾರೆ. ಏನು ಈ ಕನ್ನಡದ ಪರ ಒಂದು ಹೋರಾಟ ಅಂತ ನಾವು ಫ್ರೀಡಮ್ ಪಾರ್ಕಲ್ಲಿ ಒಂದು ಪ್ರೊಟೆಸ್ಟ್ಗೆ ಹೋಗಿರ್ತೀವಿ. ಅಲ್ಲೇನಾಗೋಗುತ್ತೆ, ಒಂದು ಮಾಧ್ಯಮದಲ್ಲಿ ಒಂದು ಹೇಳಿಕೆ ಕೊಡ್ತೀನಿ ಸರ್. ಏನಂತ, ಕರ್ನಾಟಕದಲ್ಲಿ 60% ಕನ್ನಡ, 40% ಆಂಗ್ಲ ಭಾಷೆ ಹಾಕ್ಕೊಳ್ಳಿ ಅಂತ ಹೇಳಿತ್ತಪ್ಪ. ಮತ್ತು ನೀವು ಪೊಲೀಸವರು ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರಲ್ವಾ, ಅವ್ರು ನೀವು ಕನ್ನಡ ಹಾಕ್ಕೊಳ್ಳಯ್ಯ, ಅವ್ರು ಯಾಕೆ ಬರ್ತಾರೆ ಅಂತ ಅಂದಿದ್ರೆ ಮುಗ್ದೇ ಹೋಗಿರೋದಲ್ವಾ. ಈ ಥರ ಒಂದು ವಿಚಾರ ಮಾತಾಡೋಕೆ ಹೋಗಿ ಒಂದು ಮಾತು ತಪ್ಪು ಅಂದ್ಬಿಟ್ಟೆ ಸರ್. ಅದು ನಾನು ಮಾತಾಡ್ತಾ ಮಾತಾಡ್ತಾ ಏನೋ ಒಂದು ಮಾತು ಸಡನ್ನಾಗಿ ಅಂದ್ಬಿಟ್ಟೆ. ಆ ವಿಡಿಯೋದವರು ಅದನ್ನೇ ಹಾಕ್ಬಿಟ್ಟವ್ರೆ ಸರ್. ಅವರು ಮಾಧ್ಯಮದವರು, ಅವರೊಬ್ರು ಮಾಧ್ಯಮದವರು ಅಲ್ಲ, ಪೊಲೀಸ್ ಅವ್ರಿಗೆ ಒಂದು ಮಾತಂದೆ.
ಯಾರಿಗೆ ನೀವು ಮಾತಾಡಿರ್ತೀರಿ? ಅಲ್ಲ, ಯಾರಿಗೆ ಮಾತಾಡಿರ್ತೀರಿ ತಪ್ಪಾಗಿ? ಹ್ಞೂ ಹ್ಞೂ
ಅಂದರೆ ನಾನು ಈ ಕನ್ನಡ ಹಾಕಿ ಅಂದಿದ್ರೆ ಸೆರೋಗಿರೋದಲ್ವಾ ಸರ್. ಅವ್ರು ನಾರಾಯಣಗೌಡ್ರನ್ನ ಅರೆಸ್ಟ್ ಮಾಡೋ ಅವಶ್ಯಕತೆನೇ ಇರ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಅದು ನೀವು ಹಂಗೆ ಅನ್ಬೋದಾಯ್ತಲ್ವಾ ಅಂತ ನಾನು ಇವ್ರು ಕೇಳಿದೆ ಪೊಲೀಸ್ ಅವ್ರಿಗೆ, ಹಂಗೆ ಅಂತ ಅಂತ ಏನಂತ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ ಅಂತ ಕೇಳಿದೆ ಅಷ್ಟೇ ಸರ್.
ಕ್ಷಮೆ ಕೇಳಿದ್ರ ಆಮೇಲೆ?
ಕ್ಷಮೆ ಕೇಳಿದೆ ಸರ್. ಅಲ್ಲಿ ನಾನು ವೀಡಿಯೋದಲ್ಲೇ ಹೇಳ್ತಾ ಇದ್ದೀನಿ, ಈ ಥರ ನಾನು ಒಂದು ಮಾತು ತಪ್ಪಾಗಿ ಮಾತಾಡಿದ್ದು ಸರ್.
ಇಲಾಖೆ ಗೌರವ ತೋರ್ಬೇಕಲ್ವಾ ಮಂಜು ಸರ್? ನೀವೊಬ್ಬರು ಹೋರಾಟಗಾರರು ತಾನೆ, ಪೊಲೀಸವ್ರು ಗೌರವ ತೋರ್ಬೇಕು ತಾನೆ.
ಹೌದು ಹೌದು ಸರ್, ಪೊಲೀಸ್ ಅವ್ರ ಮೇಲೆ ನನಗೆ ತುಂಬ ಗೌರವ ಇದೆ ಸರ್.
ಇವಾಗಲೂ ಮತ್ತೆ ನೀವು ಕ್ಷಮೆ ಕೇಳಿದ್ರೆ, ಈಗಲೂ ಮತ್ತೆ ಕ್ಷಮೆ. ಹ್ಞೂ
ಪೊಲೀಸ್ ಅವರು, ನಾವು ಒಂದು ಪೊಲೀಸ್ ಇಲಾಖೆಯಲ್ಲಿ ಎಲ್ಲ ಕೆಲಸ ಮಾಡಿ ಬಂದಿರೋರೆ, ಪೊಲೀಸವ್ರ ಬಗ್ಗೆ ತುಂಬ ಗೌರವ ಇದೆ.
ಹ್ಞೂ ಹ್ಞೂ
ಆದರೆ ಆ ಒಂದು ಮಾತು ಮಾತಾಡಬೇಕಾದಾಗ ನಾನು ಒಂದು ಸ್ವಲ್ಪ ಬೈಯೋ ವಿಧಾನ ಇತ್ತಲ್ಲ ಸರ್, ಅದು ನಾನು ಬೇರೆಯವ್ರಿಗೆ ಅನ್ನಕ್ಕೆ ಹೋದೆ, ಅದು ಪೊಲೀಸವ್ರ ಮೇಲೆ ಬಂದ್ಬಿಡ್ತು ಸರ್. ಆ ಮಾತು ಒಂದೇ ಸರ್ ತಪ್ಪಾಗಿದ್ದು ಸರ್. ಆ ವಿಡಿಯೋ ಮಾಡಿ ನನ್ನ ಮನೇಲಿ ಹೋಗಿ ಮಲಗಿ ಬೆಳಗ್ಗೆ ಎದೊಳ್ತಾ ಇದ್ದಂಗೆ ಬೆಳಗ್ಗೆ ನಮ್ಮ ಮನೆ ಹತ್ರ ಇದ್ದಾರೆ ಸರ್. ಯಾವುದೇ ಒಂದು ನೋಟಿಸ್ ಇಲ್ಲ, ಒಂದು ಕಂಪ್ಲೇಂಟ್ ಲೆಟ್ರ್ ಇಲ್ಲ, ಒಂದು ಫೋನ್ ಇಲ್ಲ ಸರ್. ಸೀದಾ ಏಕಾಏಕಿ ಬಂದು ಕರ್ಕೊಂಡು ಹೋಗ್ಬಿಟ್ರು ಚಿಕ್ಕಜಾಲದವರು. ನಾವು ಪ್ರೊಟೆಸ್ಟ್ ಮಾಡಿದ್ದು ಫ್ರೀಡಮ್ ಪಾರ್ಕಲ್ಲಿ.
ಫ್ರೀಡಮ್ ಪಾರ್ಕ್.
ಚಿಕ್ಕಜಾಲ ಪೊಲೀಸವರು ಹೆಂಗೆ ಸರ್ ಇಲ್ಲೇ ಅರೆಸ್ಟ್ ಮಾಡಿ, ಅವರೇ ಅಲ್ಲೇ ಇದ್ರು, ಪೊಲೀಸವ್ರು ಅಲ್ಲೇ ಇದ್ರಲ್ಲ ಸರ್, ಅಲ್ಲೇ ಅರೆಸ್ಟ್ ಮಾಡ್ಬೋದಾಯ್ತಲ್ಲ. ಏಕಾಏಕಿ ಸರ್ ಇದೆಲ್ಲ ಹೆಂಗೆ ನಡೆದಿದೆ ಅಂದರೆ varthur santhosh ಕಡೆಯವರೇ ಸರ್ ಇದು. ಏನು ಇದರಲ್ಲಿ ಒಂದು ಸಂಶಯನೇ ಇಲ್ಲ. ನಾರಾಯಣಗೌಡ್ರ ಅಣ್ಣ ನಿಜವಾಗ್ಲೂ ಹೇಳ್ತೀನಿ, ನಮಗೆ ದೇವ್ರ ಥರ ನಮ್ಮ ಬೆನ್ನೆಲುಬು ಕಾದು ನಿಂತರು, ಅವರೇ ನಮ್ಮನ್ನು ಆಚೆ ತಂದಿದ್ದು ಸಹ. ಬಟ್ ನಂಗೆ ತುಂಬ ಗೌರವ ಇದೆ ಸರ್ ಕನ್ನಡಿಗರ ಬಗ್ಗೆ, ಕರ್ನಾಟಕದ ಹೋರಾಟದ ಬಗ್ಗೆ ನಂಗೆ ತುಂಬ ಹೆಮ್ಮೆ ಇದೆ ಸರ್. ನಾನು ಯಾವಾಗಲೂ ಮುಂದೆ ಇರ್ತೀನಿ ಹೋರಾಟದಲ್ಲೆಲ್ಲ, ನಾನು ಮುಂದೆನೇ, ಯಾವತ್ತೂ ಹಿಂದೆ ಹೋಗೋ ಹುಡುಗ ಅಲ್ಲ, ಎಲ್ಲದರಲ್ಲೂ ಇದ್ದೀನಿ. ಅದಕ್ಕೆ ಇವತ್ತು ಇಷ್ಟೊಂದು ಛಲವಾಗಿ ಓಡಾಡ್ತಾ ಇರೋದು, ಜನಕ್ಕೆ ಗೊತ್ತಾಗಲಿ ಅಂತ ಏನೇನೋ ಪ್ರಯತ್ನ ಪಡ್ತಾ ಇದ್ದೀನಿ. ಆದರೆ ನಾನು ಒಂದು ಸ್ವಲ್ಪ, ಯಾಕೆಂದರೆ ನನ್ನ ಮಾತು ಕೆಲವ್ರಿಗೆ ಇಡ್ಸಲ್ಲ ಸರ್. ಯಾಕೆಂದರೆ ಎಲ್ಲರೂ ಅವನ ಥರ ಏನದು ಬೇರೆ ಮಾತುಗಳು ಹೇಳ್ಕೊಂಡು ಯಾಮಾರಿಸ್ಬಿಡೋಕ್ಕೆ ನನಗೆ ಬರಲ್ಲ. ನಾವೇನಿದ್ರು ನೇರ ಹೇಳ್ಬಿಡ್ತೀನಿ. ನಾನು ಹೇಳ್ದ್ನಲ್ಲ ಸರ್, ಪೊಲೀಸವ್ರ ಬಗ್ಗೆ ನಾನು ಮಾತಾಡ್ತಾ ಇರಲಿಲ್ಲ, ಆದರೆ ಅನ್ಎಕ್ಸ್ಪೆಕ್ಟೆಡ್ ಒಂದು ಮಾತು ಅನ್ನೋಕೆ ಹೋಗಿ ತಪ್ಪಾಗೋಯ್ತು. ಬಟ್ ನಾನು ತಪ್ಪು ಮಾತಾಡ್ಬಿಡ್ತೀನಿ ಹಂಗಂತೇಳಿ ನಾವು ಕ್ಷಮೆ ಕೇಳೋದು ಇರ್ತದಲ್ಲ ಸರ್, ಆ ಕ್ಷಮೆಗೂ ಒಂದು ಇದಿಲ್ಲ ಸರ್ ಅಲ್ಲಿ. ಆ ಥರ ಮಾಡಿಬಿಟ್ರು ನಮ್ಮನ್ನು ಸರ್.
ಎಷ್ಟು ಕೇಸ್ ಇದೆ ಸರ್ ನಿಮ್ಮಲ್ಲಿ ಇವಾಗ?
ನೋಡಿ, ಸುಮಾರು ಒಂದು 5-6 ಕೇಸ್ ಪಿಟ್ ಮಾಡಿಕ್ಕಿದ್ದಾರೆ ಸರ್.
ಹ್ಞೂ.
ಮೊನ್ನೆನೂ ಒಂದು ವೇದಿಕೆ ಆಗಿರುತ್ತೆ ಯಲಹಂಕದಲ್ಲಿ, varthur santhosh ಬರ್ತಾ ಇದ್ದಾನೆ, ನಿನ್ಗೆ ತಾಕತ್ತಿದ್ರೆ ನಿಮ್ಮ ಅಪ್ಪ ಅಮ್ಮನಿಗೆ ನೀನು ಹುಟ್ಟಿದ್ರೆ ಬಾರೋ ನೋಡೋಣ ರೀ ಅಂದರೆ ನಾನು ಅಲ್ಲಿ ಬರ್ಕೊಡ್ದು, ನೀನು ಬಂದರೆ ಕಲ್ಲೋಡ್ ಸಾಯ್ಸಾಕ್ತೀನಿ, ನೀನು ಬಾ ನೋಡೋಣ, ನಿಮ್ಮ ಅಪ್ಪ ಅಮ್ಮನ ತಾಕತ್ತಿದ್ರೆ ಬಾ ಇಲ್ಲಿ ಸ್ಟೇಟಸ್ ಅಲ್ಲಿ ಕೆಂಪೇಗೌಡರ ವಿಗ್ರಹ ಹತ್ರ ಬಾ, ಬಂದು ನಿಂತ್ಕೋ ಯಲಹಂಕದಲ್ಲಿ, ನೀನು ಆವಾಗ ನಿಮ್ಮ ಅಪ್ಪನ ಹುಟ್ಟಿದ್ಯಾ ಅಂತ ನನಗೆ ಚಾಲೆಂಜ್ ಆಗ್ತಾರೆ ಸರ್. ಫೋನ್ ಮಾಡಿಬಿಟ್ಟು ಸರ್, ನೈಟ್ ಎಷ್ಟೊತ್ತಲ್ಲ ಅಷ್ಟೊತ್ತು ನಿಮಗೆಲ್ಲ ಕಾಲ್ ರೆಕಾರ್ಡ್ಸ್ ಕೊಡ್ತೀನಿ, ಎಷ್ಟೊತ್ತರಲ್ಲಾದರೆ ಅಷ್ಟೊತ್ತಲ್ಲಿ ಫೋನ್ ಮಾಡ್ತಾರೆ ನನಗೆ, ಧಮಕಿ ಹಾಕ್ತಾರೆ. ಇದೆಲ್ಲ varthur santhosh ಕಡೆಯವರೇ. ವರ್ತೂರ್ ಸಂತೋಷ್ಗೆ ಈಗಲೂ ನಾನು ನೇರ ನೇರ ಹೇಳ್ತಾ ಇದ್ದೀನಿ. ಮೊನ್ನೆ ಸರ್ ಆ ಯಲಹಂಕದಲ್ಲಿ ಅವ್ರು ಬಂದಿದ್ದಾಗ ನನಗೆ 10 ನಿಮಿಷ ಅವ್ರು ನನಗೆ, ಅವನು ನನ್ನ ಮೈಕಲ್ಲಿ ನನ್ನ ಬಗ್ಗೆ ಅಷ್ಟೆಲ್ಲ ಮಾತಾಡ್ಕೊಂಡು ಹೋದ್ನಲ್ಲ, ಅದೇ 10 ನಿಮಿಷ ನನಗೆ ಟೈಮ್ ಕೊಟ್ಟಿದ್ದಿದ್ರೆ ನಾನೇ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡು ನಾನೇ ಸುಮ್ಮನೆ ಆಗ್ಬಿಡ್ತಾ ಇದ್ದೆ. ಇದೆಲ್ಲ ಮಾಡಿದ್ಯಾ ಇಲ್ವಾ ಹೇಳು, ಜನ ಇದ್ದಾರೆ, ನಾನು ತಪ್ಪು ಮಾಡಿದ್ರೆ ನನಗೂ ಶಿಕ್ಷೆ ಅಲ್ಲೇ ಆಗಲಿ ಬಿಡಿ ಸರ್. ನಾವ್ಯಾರು ಸರ್ ಜನಕ್ಕೆ ನಾವ್ಯಾರು? ಜನಕ್ಕೆ ಒಂದು ಸತ್ಯ ಗೊತ್ತಾಗಬೇಕು ಅಷ್ಟೇ. ಆ ವಿಚಾರ ಅದಕ್ಕೆ ನಮ್ಮನ್ನು ಪೊಲೀಸ್ ಅವ್ರ ಕೈಯಲ್ಲಿ ಅರೆಸ್ಟ್ ಮಾಡಿಸ್ಬೇಕಾಗಿತ್ತಾ? 10 ನಿಮಿಷ ಬಿಟ್ಟು ಇವಾಗ ಅವ್ನು 10 ನಿಮಿಷ ನನ್ನ ಬಗ್ಗೆ ಯಲಹಂಕ ಮಂಜು 420, ಆಮೇಲೆ ಯಲಹಂಕ ಅವ್ನು ಯಾರೋ ಹೊಲ್ಸು ಸೊಳ್ಳೆ ಅಂತೆಲ್ಲ ಮಾತಾಡಿದ್ನಲ್ಲ, 10 ನಿಮಿಷ ನಮಗೂ ಒಂದು ಅವಕಾಶ ಕೊಟ್ಟಿದ್ದಿದ್ರೆ ನಾವೇನು ಅಂತ ತೋರಿಸ್ತಾ ಇದ್ವಿ ಸರ್. ಜನಕ್ಕೆ ಗೊತ್ತಾಗಬೇಕು ಸರ್ ಈ ವಿಚಾರ, ಯಾರಿಗೂ ಗೊತ್ತಾಗ್ತಾ ಇಲ್ಲ. ಈ ವಿಚಾರ ಹೇಳಬೇಕು ಅಂತಾನೆ ನಾವು ತುಂಬ ಪ್ರಯತ್ನ ಪಡ್ತಾ ಇದ್ದೀವಿ, ಆದರೆ ಯಾರೂ ನಂಬ್ತಾ ಇಲ್ಲ ಸರ್. ಇದು ನಾನು ಒಂದೇ ಪಾಯಿಂಟ್ ಹೇಳ್ತೀನಿ ನೋಡಿ ಸರ್, ಮುಂದಿನ ಪೀಳಿಗೆಗೆ ತುಂಬ ದೊಡ್ಡ ನಷ್ಟ ಅನುಭವಿಸ್ತೀರಾ. ಇವನ್ನ ಬೆಳೆಸಿ, ಇವನು ಒಳ್ಳೆ ರೀತಿಯಲ್ಲಿ ಹೋದರೆ ಒಳ್ಳೇದು, ಕೆಟ್ಟ ಥರ ಇದೇ ಥರ ಡ್ರಗ್ಸ್ ತಗೊಂಡು ಇನ್ನೊಬ್ರಿಗೆ ಚಾಕುದಲ್ಲಿ ಚುಚ್ಚಿಬಿಡೋದು, ಅವ್ರ ಮೇಲೆ ಕೊಲೆ ಮಾಡೋದು, ಹಿಂಗೆಲ್ಲ ಧಮ್ಕಿ ಹಾಕ್ಕೊಂಡು ರೋಡಿಸಮ್ ಮಾಡಿಕೊಂಡು ಪೊಲೀಸ್ ಸ್ಟೇಷನ್ ಮೆಟ್ಲುಗಳು ಎಷ್ಟು ಕೇಸ್ ಇದ್ದಾವೆ ಸರ್ ಇವ್ರ ಮೇಲೆ. ಹುಲಿ ಉಗುರ್ದು ಸಾಬೀತಾಗಬೇಕು ಇವಾಗ. ಆ ಹುಲಿ ಉಗುರ್ದು ಎಲ್ಲರೂ ಕಾಯ್ಬೇಕು. ಇದು ತುಂಬ ಇಂಪಾರ್ಟೆಂಟ್, ಇಲ್ಲಿಂದಾನೇ ಸ್ಟಾರ್ಟ್ ಆಗಬೇಕು. ಹುಲಿ ಉಗುರಾಗಿರ್ಬೋದು, ಈ ಥರ ಕೇಸ್ಗಳು ಎಷ್ಟಿದ್ದಾವೆ ಪೊಲೀಸ್ ಸ್ಟೇಷನಲ್ಲಿ. ಇವರು ರೈತರ ಮೇಲೆ ಪಾಪ ಹಲ್ಲೆ ಮಾಡೋಕ್ಕೋಗಿ, ಅಲ್ಲಿ ಮಳವಳ್ಳಿ ಬೋರೇಗೌಡ್ರ ಮೇಲೂ ಮಾಡೋಕ್ಕೋಗಿ ಅಲ್ಲೂ ಸಹ ಕೇಸಾಗಿದೆ, ಅಲ್ಲಿ ಉಗಿದು ಕಳ್ಸಿದ್ದಾರೆ. ಏಯ್, ಅವನ ಎತ್ತುಗಳ ಬಗ್ಗೆ ಅವ್ನ ರೇಟ್ ಹೇಳ್ತಾವನೆ, ನಿಂದೇನಾದ್ರು ಇದ್ದರೆ ನೀನು ಮಾತಾಡು, ಅವ್ನ ರೇಟ್ 1 ಕೋಟಿ ಹೇಳ್ತಾವ, ನಿನ್ಗೆ ಇಷ್ಟನ ತಗೋ, ಇಲ್ಲಾಂದ್ರೆ ಹೋಯ್ತಾ ಇರು ಅಷ್ಟೇ. ಆ ಹೋರಿಗಳ ಬಗ್ಗೆ ನೆಗೆಟಿವ್ ಆಗಿ ವೀಡಿಯೋ ಮಾಡೋಕೆ ನೀನು ಯಾರು ಅಂತ ಉಗಿದು ಬೈದು ಉಗಿದು ಕಳ್ಸಿದ್ದಾರೆ ವರ್ತೂರ್ ಸಂತೋಷ್ಗೆ. ಇದೆಲ್ಲ ಬೇಕಾಗಿತ್ತಾ? ಒಳ್ಳೆ ರೀತಿಯಲ್ಲಿ ಹೋಗ್ಬೋದಾಗಿತ್ತಲ್ಲ, ಎಲ್ಲ ಜೊತೆಲೇ ಇದ್ದವರಲ್ವ ನೀವು, ಯಾಕೆ ಈ ಥರ ಎಲ್ಲ ಮಾಡಿದ್ರಿ?
ಇಷ್ಟೇನೆ ಸರ್, ಇದು ಜನಕ್ಕೆ ಗೊತ್ತಾಗ್ತಾ ಇಲ್ಲ ಸರ್.
ಓಕೆ, ಎಲ್ಲ ಜೊತೇಲಿದ್ದವರಲ್ವಾ ಅಂತ ಹೇಳಿದ್ರಿ ಮಂಜು ಸರ್. ನೀವು ಅವ್ರ ಜೊತೇಲಿದ್ದಾಗ ಇವಾಗ ನಾವು ಮೊನ್ನೆ ಎಲ್ಲ ವಿಡಿಯೋ ನೋಡಿದೆ, ನಾಟಿ ಕೋಳಿ ಹಿಡ್ಕೊಂಡು ಅವರೇ ವರ್ತೂರ್ ಸಂತೋಷ ಅಡುಗೆ ಮಾಡಿ ಊಟ ಬಡಿಸೋದು, ಹುಡುಗರ ಜೊತೆ ಎಲ್ಲ ಪಾರ್ಟಿ ಮಾಡೋದು.
ಹೌದು. ಅಯ್ಯೋ ಸರ್, ಅದೆಲ್ಲ ಸುಳ್ಳೆ ಸರ್.
ನೀವು ತೋಟದ ಮನೇಲೆಲ್ಲ ಆ ಥರ ಎಲ್ಲ ಎಂಜಾಯ್ ಮಾಡಿದ್ದೀರಾ?
ಇಲ್ಲ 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 ಇಲ್ಲ, ನಾನು ಯಾವುದು ಮಾಡಿಲ್ಲ ಸರ್.
ನೀವು ಆ ಥರದಕ್ಕೆಲ್ಲ ಭಾಗಿಯಾಗ್ತಾ ಇರಲಿಲ್ಲ.
ಅದೇ ಇವ್ರ ತೋಟದಲ್ಲಿ
ಅದ್ರ ಬಗ್ಗೆ ಏನು ಹೇಳ್ತೀರಿ? ನೀವು ನೋಡಿದ್ದೀರಾ ಅದನ್ನು? ಆ ಥರದ್ದೇನು ಹೆಂಗಿರುತ್ತೆ ಪಾರ್ಟಿ?
ಇಲ್ಲ ಸರ್, ಇವರು ಅದೇ ಸರ್ ಹೇಳ್ತಾ ಇಲ್ವಾ ಸರ್. ಸರ್ ಮಾಧ್ಯಮದಲ್ಲಿ
ಹೆಂಗಿರುತ್ತೆ ಸರ್? ಅಲ್ಲ, ಆ ಪಾರ್ಟಿ ಹೆಂಗಿರುತ್ತೆ? ಅದು ಅವ್ರು ಮಾಡೋ ಪಾರ್ಟಿಗಳು ಹೇಗಿರುತ್ತೆ?
ಸರ್ ಅದನ್ನೇ ಹೇಳ್ತಾ ಇದ್ದೀನಲ್ಲ, ಇವರು ಆ ವಿಡಿಯೋ ಮಾಡ್ತಾರೆ ಗೊತ್ತಾ, ಆ ವಿಡಿಯೋ ಮಾಡೋದೇ ಒಂದು ಇವರು ಅದೇ ಇವ್ರದ್ದೊಂದು ವ್ಯೂಸ್ ಹೋಗ್ಬೇಕು, ಮತ್ತು ಈ ಮಾಧ್ಯಮದಲ್ಲಿ ಓಡಾಡಬೇಕು, ಇವ್ನು varthur santhosh ಓಡಾಡ್ತಾ ಇರಬೇಕು. ಏನು ಮಾಡೋಣ ಸರ್? ಅದೇ ಇದೇ ಕೆಲಸನ varthur santhosh ರೈತರದ್ದು ಏನಾದರೂ ಒಂದು ಟಾಪಿಕ್ ಎತ್ಕೊಂಡು ಹೋಗಿ ಸಿದ್ದರಾಮಯ್ಯ ಅವ್ರಿಗೋ ಯಾರಿಗಾದ್ರೂ ಮನವಿ ಮಾಡಿದ್ರೆ ಇದೆಂಥ ಹೋರಾಟ ಆಗುತ್ತೆ ಗೊತ್ತಾ? ಎಲ್ಲೋ ಮಾಧ್ಯಮದಲ್ಲಿ ಕೂತ್ಕೊಂಡ್ಬಿಟ್ಟು ಪುನೀತ್ ರಾಜ್ಕುಮಾರ್ ಸರ್ ಅಂತ ಹೇಳ್ತಾನೆ, ಕಿಚ್ಚ ಸುದೀಪ್ ಸರ್ ಅಂತ ಹೇಳ್ತಾನೆ, ದರ್ಶನ್ ಅಣ್ಣ ಅಂತ ಹೇಳ್ತಾನೆ, ಧ್ರುವ ಅಣ್ಣ ಅಂತ ಹೇಳ್ತಾನೆ. ಇನ್ನು ನಾಳೆ ಬೆಳಗ್ಗೆ ಇನ್ಯಾರ್ಯಾರು ಬರ್ತಾರೋ ಅವ್ರಿಗೆಲ್ಲ ಜೈ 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 ಅಂದ್ಕೊಂಡು ಹೋಗ್ಬಿಡ್ತಾನೆ ಅವನು. ಈ ಥರ ಯಾಕೆ ಬೇಕು ಸರ್? ಹಿಂಗೆ ಇದೆಲ್ಲ ನವರಂಗಿ ಆಟಗಳಿವೆಲ್ಲ. ಇದೆಲ್ಲ ತಾಕತ್ತಿದ್ರೆ, ನಿಜವಾದ ರೈತನೇ ಆಗಿದ್ರೆ ರೈತರ ಪರ ಹೋರಾಟ ಮಾಡು. ಅವ್ರ ಹಳ್ಳಿಕಾರ್ಗೆ ಸರ್ ಎಷ್ಟೋ ಜನ ಪಾಪ ಮೇವಿರಲ್ಲ ಸರ್, ಮೇವಿರಲ್ಲ ಎತ್ತುಗಳಿಗೆ, ಮತ್ತು ಅದಕ್ಕೆ ಆದಂಥ ಕೆಲವು ಕಾಯಿಲೆಗಳು ಬಂದರೆ ನೋಡೋರೇ ಗತಿ ಇರಲ್ಲ ಪಾಪ. ಅಂಥವ್ರಿಗೋಗಿ ಸಹಾಯ ಮಾಡಲಿ ಸರ್. ಆ ವಿಡಿಯೋ ಮಾಡಾಕ್ಲಿ. ಅವತ್ತು ನೋಡಿ varthur santhosh ಒಬ್ಬ ಹೀರೋ ಆಗ್ತಾನೆ, ಅವತ್ತು ಜನರ ಮನ್ಸು ಗೆಲ್ತಾನೆ. ನಾನು ಅವತ್ತು ಅವನಿಗೆ ಫ್ಯಾನ್ ಆಗ್ತೀನಿ ಸರ್. ರೈತರಿಗೆ ನಾನು ಯಾವತ್ತೂ ದೊಡ್ಡ ಫ್ಯಾನೇ ಸರ್. ಇವತ್ತಿಗೂ ಹೇಳ್ತೀನಿ, ರೈತರ ಪರನೇ ನಾನು ಬಂದಿರೋದು. ಯಾವುದೇ ದುಡ್ಡಿಗೆ ಆಸೆ ಪಟ್ಟಂತೂ ನಾನು ನಮ್ಮ ಹೆತ್ತ ತಂದೆ ತಾಯಿ ಮೇಲೆ ಹೇಳ್ತಾ ಇದ್ದೀನಿ. ನಾನು ದುಡ್ಡು ತೊಗೊಂಡು ಬರೋದಾಗಿದ್ರೆ ನಾನು ಯಾಕೆ ಸರ್ ಸಾಮಾನ್ಯವಾಗಿ 100 ರೂಪಾಯಿ ಪೆಟ್ರೋಲ್ ಹಾಕೊಂಡು ಬರಬೇಕು ಹೇಳಿ ಸರ್ ನೀವೇ? ಇವನ್ ಥರ ರಾಜಾರೋಷವಾಗಿ ಕಾರ್ಗಳಲ್ಲಿ ಓಡಾಡ್ಬಿಟ್ಟು ಎಲ್ಲರಿಗೂ ಕೈ ಬೀಸ್ಬಿಟ್ಟು ನಾಮ ಹಾಕ್ಬಿಡೋಕ್ಕೆ ನಾನು ಬಂದಿಲ್ಲ ಸರ್. ನಾನು ನ್ಯಾಯವಾಗಿ ಬಂದಿದ್ದೀನಿ. ಬರಲಿ ತಾಕತ್ತಿದ್ರೆ ಅವನು. ಅವನ ಥರ ನಮ್ಗೆ ಮೋಸ ಮಾಡೋಕ್ಕೆ ಬರೋಲ್ಲ. ನಾವು ಆ ಥರ ಬೆಳೆದಿಲ್ಲ ಸರ್. ಎಲ್ಲೂ ರೇಸ್ ಮಾಡೋಕ್ಕೆ ಬಿಗ್ ಬಾಸಿಂದ ಬಂದಿದ್ದ ತಕ್ಷಣ ತೊಡೆ ತೊಟ್ಟದ, ಏಯ್ ನಾನು ಯಾರ ಹತ್ರನೂ ಒಂದು ರೂಪಾಯಿ ತಗೊಳ್ಳಲ್ಲ, ರೇಸ್ ಮಾಡಿ ತೋರಿಸ್ತೀನಿ ಅಂತಂದ. ಮತ್ತೆ 1 ಲಕ್ಷ ಯಾಕೆ ತಗೊಂಡ? ಇನ್ನೂ ದುಡ್ಡು ಕಲೆಕ್ಟ್ ಮಾಡ್ತಾನೆ ಅವರೇ. ಯಾರು ಇವೆಲ್ಲ ಯಾರು ಕೇಳೋರು ಇಲ್ವಾ? ಮತ್ತೆ ಯಾಕೆ ಅವತ್ತು ದೊಡ್ಡದಾಗಿ ತೊಡೆ ತೊಟ್ಬಿಟ್ಟೆ ಮನೇಲೆಲ್ಲ ಇದ್ದಾರೆ ಅಂತನಾ? ಅವನ ಹಿಂದೆ ಈ ಚೇಲಗಳಿದ್ರೆ ಮಾತ್ರ ಅವರು ಆವಾಜ್ಗಳಾಕದ ಹೇಳಿ ಸರ್. ಸರ್ ಅದೇ ಹೇಳ್ತಾ ಇಲ್ವಾ, ಇದೆಲ್ಲ ಖಂಡನೀಯ ಸರ್ ಸಮಾಜಕ್ಕೆ. ಅದೇ ಹೇಳ್ತಾ ಇದ್ದೀನಿ, ಇವರೆಲ್ಲ ಇಷ್ಟೆಲ್ಲ ತಪ್ಪು ಮಾಡ್ತಾ ಇದ್ದಾರೆ, ಇಂಥವ್ನು ಒಳ್ಳೆಯವನು ಅಂತ ಇದ್ದಾರೆ. ಆಯ್ತು, ಅವ್ನು ನಾಳೆ ಬೆಳಗ್ಗೆ ಏನೋ ಒಂದು ಅಲ್ಕ ಕೆಲಸ ಮಾಡ್ತಾನೆ, ಆವಾಗೂ ಒಳ್ಳೆಯವನು ಅಂತಲೇ ಹೇಳ್ತಾ ಇದ್ದಾರೆ. ಹಿಂಗೆ ಸಮಾಜ ಇಂಥವ್ರಿಂದನೇ ಹಾಳಾಗ್ತಾ ಐತೆ ಅಂತ ಹೇಳ್ತಾ ಇದ್ದೀನಿ ಸರ್.
TV12 Kannada, ಇದು ಕನ್ನಡಿಗರ ಧ್ವನಿ.